ಭಾನುಪ್ರಕಾಶ್ ಶರ್ಮಾರವರ ನೇತೃತ್ವದಲ್ಲಿ ಕಾವೇರಿ ಮಾತೆಗೆ ಕಾವೇರಿ ಆರತಿ ಹಾಗೂ ಪೂಜೆ ಶ್ರೀರಂಗಪಟ್ಟಣ ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ಪಟ್ಟಣದ ಕಾವೇರಿ ನದಿ ಸ್ನಾನಘಟ್ಟದಲ್ಲಿ ಭಾನುಪ್ರಕಾಶ್ ಶರ್ಮಾರವರ ನೇತೃತ್ವದಲ್ಲಿ ಕಾವೇರಿ ಮಾತೆಗೆ ವಿಶೇಷ ಪೂಜೆ ಮತ್ತು ಕಾವೇರಿ ಆರತಿ ಜರುಗಿತು

Ει πέραν το αμάσκα λίπο, ο πάμπο πονβηλά, ο πού πονβηλά, ο πού πονβηλά, ο πού ဒီကဘာတွေလဲ

ಕೇ ಅಗಸ್ತೆ ಜಾಮತಿ ಕಕ್ಕಾ ಜಾಯೇ ದೇವಿ ಜಾಯೇ ದೇವಿ ಹರಿ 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 ಮಹಕುಂಡ ಮಹಕುಂಡ ಉತ್ತಮತೆ ಗೋಪಾ ಮಂತ್ರೆ ಐದು ದಿನಗಳ ಕಾಲ ನವರಾತ್ರಿಯ ಸಂಭ್ರಮಾಚರಣೆ ಊರಿನ ಒಳಗೆ ಹೇಗೆ ದಸರಾ ಮಹೋತ್ಸವ ನಡೆಯುತ್ತರೋ ಅದೇ ರೀತಿ ಕಾವೇರಿ ನದಿ ಇದರಲ್ಲಿ ಗಂಗಾ ಆರತಿ ಮಾದರಿಯಲ್ಲೇ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಇದನ್ನ ಶ್ರೀರಂಗಪಟ್ಟಣದ ಜಾಚಿ ಧಾರ್ಮಿಕ ಕ್ಯಾರಂಟಿ ಮತ್ತು ನಮ್ಮ ಸ್ಥಳೀಯ ಶಾಸಕರ ಸಹಯೋಗ ಭತ್ತ ಮಹಾಜನ ಎಲ್ಲರೂ ಸಹಿತ ನಾವು ಸೇರಿಕೊಂಡು ಯಾರ್ತಿಯನ್ನು ಮಾಡ್ಬೇಕು ಅಂತ ಸಂಕಲ್ಪ ಮಾಡಿ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ ಆದ್ರಿಂದ ಎಲ್ಲರೂ ಸಹಿತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ನಮ್ಮ ಇಷ್ಟ ಇವತ್ತಾಗಲೇ ಗಣಪತಿ ಪ್ರಾರ್ಥನೆ ಕಾವೇರಿ ಅಷ್ಟೋತ್ತರ ಧೂಪ ದೀಪಾದಿಗಳು ಮತ್ತು ನಮ್ಮ ಶಾಸಕರ ತಾಯಿಯಾದಂತ ವಿಜಯಲಕ್ಷ್ಮ್ನವ್ರು ಕೇಳಿ ಫಲ ಸಮರ್ಪಣಾ ಕಾರ್ಯಕ್ರಮ ಜಿಲ್ಲಾಧಿಕಾರಿಗಳು ಸಹಿತ ಆರತಿಯನ್ನು ಫಲ ಸಮರ್ಪಣೆಯನ್ನು ಮಾಡಿದ್ದಾರೆ ಎಲ್ಲರೂ ಸಹಿತ ಕಾರ್ಯಕ್ರಮದಲ್ಲಿ ಇವತ್ತು ಬಂದು ಯಶಸ್ವಿ ಮಾಡಿಕೊಂಡಿದ್ದಾರೆ ಈ ಒಂದು ಗಂಡ ಆರತಿ ದಶಾಶ್ರಮೆ ಕೆಲವು ಕಡೆಯಲ್ಲ ಮಾಡ್ತಾರೆ ಅದೇ ರೀತಿ ಹರಿದ್ವಾರಗಳಲ್ಲಿ ಮಾಡುವಂತಹ ಕಾಶಿ ಆರತಿಯನ್ನ ಇವೆಲ್ಲ ಕಾವೇರಿ ಆರತಿಯನ್ನ ಪ್ರಥಮವಾಗಿ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ವಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳ ಬಂದು ಪ್ರೋತ್ಸಾಹವನ್ನು ಕೊಟ್ಟು ಈ ಕಾವೇರಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ದಿನಗಳ ಕಾಲ ನಡೆಯುತ್ತದೆ ಮೂರು ನಾಲ್ಕು ಐದು ಆರು ಏಳು ಐದು ದಿನಗಳ ಕಾಲ ಕಾವೇರಿ ಆರತಿ ನಡೆಯುತ್ತೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ